ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಜ್ಞಾನದ ಅಗತ್ಯ ಎಲ್ಲ ಸಮಯದಲ್ಲಿರುತ್ತದೆ. ಆದರೆ ಎಲ್ಲ ಕಲಿಯಲು ಸಾಧ್ಯವಿಲ್ಲ. ಎಲ್ಲ ಕಲಿಯಲು ಸಾಧ್ಯವಾಗದಿದ್ದರೂ ಇರುವ ಜ್ಞಾನವನ್ನು ಸರಿಯಾಗಿ ಉಪಯೋಗಿಸಿಕೊಂಡರೆ ಅದೇ ನೀನು ಜ್ಞಾನಕ್ಕೆ ನೀಡುವ ಗೌರವ, ನಿನ್ನ ಗುರುವಿಗೆ ನೀಡುವ ಗೌರವ. ನೀನೇ ಸ್ವತಃ ನನ್ನ ಪವಾಡವಾಗಿರುವೆ. ನಾನು ನಿನ್ನ ಬಳಿ ಬಂದಿರುವ ಕಾರಣ ನಾನು ನಿನ್ನ ಮೇಲೆ ಹೊಂದಿರುವ ಪ್ರೀತಿ ಮಾತ್ರವಲ್ಲ, ನಿನ್ನ ಒಳ್ಳೆಯ ಮನಸ್ಸೂ ಆಗಿದೆ. ನಿನ್ನಲ್ಲಿರುವ ಮಾನವೀಯತೆ ನಿನಗೆ ಎಲ್ಲ ನೀಡುತ್ತದೆ. ಯಾರು ಏನು ಪಡೆದಿದ್ದಾರೆ, ಅವರ ಕರ್ಮ ಹೇಗಿದೆ ಎಂದು ಯೋಚಿಸಬೇಡ. ಎಲ್ಲರ ಕಥೆಯನ್ನು ಸಂಪೂರ್ಣವಾಗಿ ನೀನು ಅರಿಯಲು ಸಾಧ್ಯವಿಲ್ಲ. ಅಂದು ಪುಣ್ಯವನ್ನು ಮಾಡಿದವರು ಇಂದು ಪಾಪವನ್ನು ಮಾಡುತ್ತಿರಬಹುದು. ಅಂದು ಪಾಪವನ್ನು ಮಾಡಿದವರು ಇಂದು ಪುಣ್ಯವನ್ನು ಮಾಡುತ್ತಿರಬಹುದು. ನಿನ್ನ ಕಥೆಯನ್ನು ಮಾತ್ರವೇ ನೀನು ರಚಿಸಲು ನಿನ್ನಿಂದ ಸಾಧ್ಯ. ನಿನ್ನ ಕಥೆಯನ್ನು ಒಂದು ಪುಣ್ಯದ, ಜ್ಞಾನದ, ಯಶಸ್ಸಿನ, ಸಮೃದ್ಧಿಯ ಕಥೆಯಾಗಿಸಲು ನಿನ್ನ ಜೊತೆಯೇ ನಾನಿದ್ದೇನೆ. ನನ್ನ ಮಗುವೇ, ನಿನಗೆ ಸಿಗಬೇಕಾದುದು ನಿನಗೆ ಸಿಕ್ಕೇ ಸಿಗುತ್ತದೆ. ಹಠವನ್ನು ಬಿಡು, ನನ್ನ ಮಾತನ್ನು ಕೇಳು. ಚಿಂತೆಗಳನ್ನು ಬಿಟ್ಟು ನಿನಗೀಗ ಕಾಣಿಸುತ್ತಿರುವ ಹೊಸ ಮಾರ್ಗದಲ್ಲಿ ಹೊಸ ಸ್ಫೂರ್ತಿಯಿಂದ ನಡೆದುಕೊಂಡು ಬಾ. ನಾನು ಎಲ್ಲವನ್ನೂ ನೋಡಿಕೊಳ್ಳುತ್ತೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.